ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಜೀವನದ ಒಂದು ಬಹಳ ಮುಖ್ಯವಾದ ಆಯ್ಕೆಯ ಬಗ್ಗೆ ಮಾತಾಡೋಣ. ಅದೇ ನಮ್ಮ ಜೀವನ ಸಂಗಾತಿ. ಈ ಒಂದು ಅದ್ಭುತವಾದ ಕಥೆ CFT ಅಕೌಂಟ್ನಿಂದ ಬಂದಿದ್ದು. ಇದನ್ನ ಕಟ್ಟೆ ಎರಿಸ್ವಾಮಿಯವರು AI ತಂತ್ರಜ್ಞಾನ ಬಳಸಿ ನಮ್ ಜೊತೆ ಹಂಚಿಕೊಂಡಿದ್ದಾರೆ. ಬನ್ನಿ, ಈ ಕಥೆಯಲ್ಲಿ ಅಡಗಿರೋ ಆಳವಾದ ಅರ್ಥವನ್ನ ಒಟ್ಟಿಗೆ ನೋಡೋಣ. ಸರಿ, ಕಥೆ ಶುರು ಮಾಡೋಕ್ಕೂ ಮುಂಚೆ ನಿಮಗೊಂದು ಪ್ರಶ್ನೆ. ಒಂದು ಕ್ಷಣ ಯೋಚನೆ ಮಾಡಿ, ನಿಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ವ್ಯಕ್ತಿ ಯಾರು? ಈ ಪ್ರಶ್ನೆಯನ್ನ ಮನಸ್ಸಲ್ಲಿಟ್ಕೊಂಡು ಬನ್ನಿ ಕಥೆಯೊಳಗೆ ಹೋಗೋಣ. ಸೊ ಈ ಕಥೆ ಎಲ್ಲಿ ಶುರು ಆಗುತ್ತೆ ಅಂದ್ರೆ ವಯಸ್ಕರಿಗಾಗಿ ಒಂದು ಸೈಕಾಲಜಿ ಕ್ಲಾಸ್ನಲ್ಲಿ. ಅಲ್ಲಿ ಟೀಚರ್, ಬನ್ನಿ ಇವತ್ತು ಒಂದು ಆಟ ಆಡೋಣ ಅಂತಾರೆ. ಆದ್ರೆ ಅದು ಅವರ ಜೀವನದ ದೃಷ್ಟಿಯನ್ನೇ ಬದಲಾಯಿಸುತ್ತೆ ಅಂತ ಆಗ ಯಾರಿಗೂ ಗೊತ್ತಿರಲಿಲ್ಲ. ಆಗ ಟೀಚರ್ ಹೇಮಾ ಅನ್ನೋ ಒಬ್ಬ ಸ್ಟೂಡೆಂಟನ್ನ ಮುಂದೆ ಬರೋಕೆ ಹೇಳ್ತಾರೆ. ಇಡೀ ಕ್ಲಾಸ್ನ ಕಣ್ಣು ಅವಳು ಮೇಲಿತ್ತು. ತಾನು ಎಂಥ ಒಂದು ಭಾವನಾತ್ಮಕ ಪರೀಕ್ಷೆ ಎದುರಿಸ್ತೀನಿ ಅಂತ ಅವಳಿಗೆ ಸ್ವಲ್ಪವೂ ಅರಿವಿರಲಿಲ್ಲ. ಸರಿ, ಆಟದ ಮೊದಲನೇ ಸ್ಟೆಪ್ ಶುರುವಾಗುತ್ತೆ. ಟೀಚರ್ ಹೇಮಾಗೆ ಕೇಳೋಕೆ ತುಂಬಾನೇ ಸರಳ ಅನ್ಸೋ ಒಂದು ಕೆಲ್ಸ ಕೊಡ್ತಾರೆ. ಆದ್ರೆ ಅದೇ ಕೆಲ್ಸ ಅವಳ ಇಡೀ ಭಾವನಾತ್ಮಕ ಪಯಣಕ್ಕೆ ಅಡಿಪಾಯ ಆಗುತ್ತೆ. ಟೀಚರ್ ಹೇಳ್ತಾರೆ, ಹೇಮಾ, ಬೋರ್ಡ್ ಮೇಲೆ ನಿನ್ನ ಜೀವನದಲ್ಲಿ ಅತ್ಯಂತ ಪ್ರಮುಖ ಅನ್ನಿಸೋ 30 ಜನರ ಹೆಸರನ್ನ ಬರೀ ಅಂತ. ಹೇಮಾ ಕೂಡ ಸ್ವಲ್ಪ ಯೋಚನೆ ಮಾಡಿ ಒಂದೊಂದಾಗೆ ಹೆಸರುಗಳನ್ನ ಬರೆಯೋಕೆ ಶುರು ಮಾಡ್ತಾಳೆ. ಆ ಲಿಸ್ಟ್ನಲ್ಲಿ ಯಾರ್ಯಾರಿದ್ರು ಅಂದ್ರೆ ಮನೆಯವರು, ಸಂಬಂಧಿಕರು, ಫ್ರೆಂಡ್ಸು, ಜೊತೆ ಕೆಲಸ ಮಾಡೋರು, ಅಕ್ಕಪಕ್ಕದ ಮನೆಯವರು, ಹೀಗೆ ನಮ್ಮೆಲ್ಲರ ಜೀವನದಲ್ಲಿರೋ ಸಂಬಂಧಗಳ ಒಂದು ಪ್ರತಿಬಿಂಬದಂತಿತ್ತು ಅದು. ಸರಿ, ಲಿಸ್ಟ್ ರೆಡಿ ಆಯ್ತು. ಆದ್ರೆ ಆಟದ ಅಸ್ಲಿ ಸವಾಲು ಶುರುವಾಗಿದ್ದೇ ಈಗ. ಒಂದೊಂದೇ ಆಯ್ಕೆ ಕಷ್ಟ ಆಗ್ತಾ ಹೋದ ಹಾಗೆ ಕ್ಲಾಸ್ನ ವಾತಾವರಣ ಕೂಡ ಗಂಭೀರ ಆಗ್ತಾ ಹೋಯ್ತು. ಮೊದಲಿಗೆ ಟೀಚರ್ ಹೇಳ್ತಾರೆ, ಇದರಲ್ಲಿ 3 ಹೆಸರನ್ನ ಅಳಿಸ್ಬಿಡು. ಹೇಮಾ ಸ್ವಲ್ಪ ಯೋಚನೆ ಮಾಡಿ ತನ್ನ ಜೊತೆ ಕೆಲಸ ಮಾಡೋರ ಹೆಸರನ್ನ ಅಳಿಸ್ತಾಳೆ. ಅದಾದ ಮೇಲೆ ಈಗ ಇನ್ನೂ 5 ಹೆಸರಳಿಸು. ಈ ಸಲ ಅಕ್ಕಪಕ್ಕದ ಮನೆಯವರ ಹೆಸರುಗಳು ಹೋದು. ಹೀಗೆ ಒಂದೊಂದೇ ಹೆಸರು ಅಳಿಸಿದ ಹಾಗೆ ಪಟ್ಟಿ ಚಿಕ್ಕದಾಗ್ತಾ ಹೋಯ್ತು, ನಿರ್ಧಾರ ತಗೊಳ್ಳೋದು ಕಷ್ಟ ಆಗ್ತಾ ಹೋಯ್ತು. ಹೀಗೆ ಅಳಿಸ್ತಾ ಅಳಿಸ್ತಾ ಕೊನೆಗೆ ಬೋರ್ಡ್ ಮೇಲೆ ಉಳಿದಿದ್ದು ಬರೀ ನಾಲ್ಕೇ ನಾಲ್ಕು ಹೆಸರುಗಳು. ಅವಳ ತಂದೆ, ತಾಯಿ, ಗಂಡ ಮತ್ತು ಮಗ. ಅಂದ್ರೆ ಅವಳ ಇಡೀ ಜೀವನದ ಆಧಾರ ಸ್ತಂಭಗಳು. ಆ 4 ಹೆಸರುಗಳನ್ನ ನೋಡಿದ ತಕ್ಷಣ ಇಡೀ ಕ್ಲಾಸ್ ಸೈಲೆಂಟ್ ಆಗೋಯ್ತು. ಎಲ್ಲರಿಗೂ ಅರ್ಥ ಆಯ್ತು, ಇದು ಬರೀ ಹೇಮಾಳ ಆಟ ಅಲ್ಲ, ಇದು ನಮ್ಮೆಲ್ಲರ ಜೀವನದ ಕಠಿಣ ಸತ್ಯ ಅಂತ. ಇಲ್ಲಿಂದ ಮುಂದೆ ಕಥೆ ಒಂದು ತುಂಬಾನೇ ಎಮೋಷನಲ್ ಟರ್ನ್ ತಗೊಳುತ್ತೆ. ಯಾಕಂದ್ರೆ ಹೇಮಾಳ ಮುಂದಿದ್ದ ಆಯ್ಕೆ ಇದೆಯಲ್ಲ, ಅದು ನಿಜಕ್ಕೂ ಹೃದಯ ಹಿಂಡುವಂಥದ್ದು. ಅವಳ ಜೀವನದ ಅತಿದೊಡ್ಡ ನಿರ್ಧಾರ ತೆಗೆದುಕೊಳ್ಳುವ ಸಮಯ ಬಂದಿತ್ತು. ಟೀಚರ್ ಹೇಳ್ತಾರೆ, ಇನ್ನೂ 2 ಹೆಸರುಗಳನ್ನ ಅಳಿಸು. ಅಬ್ಬಾ, ಆ ಮಾತು ಕೇಳಿ ಹೇಮಾಗೆ ತುಂಬಾನೇ ನೋವಾಯ್ತು. ಆದ್ರೂ ಕಷ್ಟಪಟ್ಟು ತನ್ನನ್ನು ಈ ಜಗತ್ತಿಗೆ ತಂದವರ, ಅಂದ್ರೆ ತನ್ನ ತಂದೆ ತಾಯಿಯ ಹೆಸರನ್ನ ಅಳಿಸ್ತಾಳೆ.
ಈಗ ಬೋರ್ಡ್ ಮೇಲೆ ಉಳಿದಿದ್ದು ಎರಡೇ ಹೆಸರು, ಗಂಡ ಮತ್ತು ಮಗ. ಅವಳ ವರ್ತಮಾನ ಮತ್ತು ಅವಳ ಭವಿಷ್ಯ. ಯೋಚನೆ ಮಾಡಿ ನೋಡಿ, ಒಬ್ಬ ತಾಯಿಗೆ ಇದಕ್ಕಿಂತ ದೊಡ್ಡ ಸಂಕಟ ಇನ್ನೊಂದಿದ್ಯಾ? ಇಡೀ ಕ್ಲಾಸ್ನಲ್ಲಿ ಸೂಜಿ ಬಿದ್ರೂ ಕೇಳಿಸುವಷ್ಟು ಶಾಂತಿ. ಆಗ ಹೇಮಾಳ ಕೈಗಳು ನಡಗಕ್ಕೆ ಶುರುವಾದು. ಕಣ್ಣಲ್ಲಿ ನೀರು ತುಂಬಿಕೊಂಡು ಅಳುತ್ತಲೇ ಅವಳು ತನ್ನ ಮಗನ ಹೆಸರನ್ನ ಅಳಿಸ್ಬಿಡ್ತಾಳೆ. ಅಷ್ಟೇ. ಆಮೇಲೆ ಅವಳಿಂದ ದುಃಖ ತಡೆಯೋಕಾಗದೆ ಗಟ್ಟಿಯಾಗಿ ಅಳೋಕ್ ಶುರು ಮಾಡ್ತಾಳೆ. ಅವಳು ಅಳ್ತಿದ್ರೂ ಇಡೀ ಕ್ಲಾಸ್ ಮಾತ್ರ ಒಂದು ಉತ್ತರಕ್ಕಾಗಿ ಕಾಯ್ದಿಟ್ಟು, ಯಾಕೆ ಯಾಕೆ ನಿರ್ಧಾರ ಅಂತ. ಈಗ ಹೇಮಾ ತನ್ನ ನಿರ್ಧಾರದ ಹಿಂದಿನ ಕಾರಣವನ್ನ ಹೇಳೋ ಸಮಯ ಬಂದಿಟ್ಟು. ಕಥೆಯ ನಿಜವಾದ ಸಾರ ಇಲ್ಲೇ ಇದೆ. ಟೀಚರು ಅವಳನ್ನ ಸಮಾಧಾನ ಮಾಡಿ ಎಲ್ಲರ ಮನಸ್ಸಲ್ಲಿದ್ದ ಪ್ರಶ್ನೆಯನ್ನೇ ಕೇಳ್ತಾರೆ. ನೋಡಮ್ಮ, ತಂದೆ ತಾಯಿ ಜನ್ಮ ಕೊಟ್ಟೋರು, ಮಗನಿಗೆ ನೀನು ಜನ್ಮ ಕೊಟ್ಟಿದ್ಯಾ, ಇವ್ರು ಯಾರನ್ನೂ ಮತ್ತೆ ಪಡೆಯೋಕ್ಕಾಗಲ್ಲ. ಅದೇ ಗಂಡನನ್ನ ಬದಲಿಸ್ಬೋದಲ್ವಾ? ಹಾಗಿದ್ರು ನೀನು ಗಂಡನ ಹೆಸರನ್ನ ಯಾಕೆ ಉಳಿಸ್ಕೊಂಡೆ? ಅದಕ್ಕೆ ಹೇಮಾ ಕಣ್ಣೀರು ಒರೆಸ್ಕೊಂಡು ತುಂಬಾನೇ ಶಾಂತವಾಗಿ ಉತ್ತರ ಕೊಡ್ತಾಳೆ. ಅವಳು ಹೇಳ್ತಾಳೆ, ಒಂದಿನ ನನ್ನ ತಂದೆ ತಾಯಿ ವಯಸ್ಸಾಗಿ ನನ್ನನ್ನು ಬಿಟ್ಕೊಡ್ತಾರೆ, ಅದು ಜೀವನದ ನಿಯಮ. ಅವಳು ಮಾತು ಮುಂದುವರಿಸ್ತಾಳೆ. ಅದೇ ರೀತಿ ನನ್ನ ಮಗ ಕೂಡ, ಅವನು ಬೆಳೆದು ದೊಡ್ಡವನಾದ್ಮೇಲೆ ಅವನ ಓದಿಗಾಗಿ, ಕೆಲ್ಸಕ್ಕಾಗಿ ಅಥವಾ ಬೇರೆ ಕಾರಣಕ್ಕೆ ನನ್ನಿಂದ ದೂರ ಹೋಗ್ಬೋದು. ಅದು ಸಹಜ ಅಲ್ವಾ? ಆದ್ರೆ ಅಂತ ಒಂದು ಕ್ಷಣ ನಿಲ್ಸಿ ಹೇಳ್ತಾಳೆ, ನನ್ನ ಜೀವನದ ಕೊನೆಯ ಉಸಿರಿರೋವರೆಗೂ ನನ್ನ ಎಲ್ಲಾ ಸುಖ ದುಃಖಗಳಲ್ಲೂ ನನ್ನ ಜೊತೆ ಇರೋದು ಒಬ್ರೇ, ಅದು ನನ್ನ ಗಂಡ. ಈ ಮಾತುಗಳಲ್ಲಿ ಜೀವನದ ಎಷ್ಟೋ ದೊಡ್ಡ ಸತ್ಯ ಅಡಗಿದೆ ಅಲ್ವಾ? ಹೇಮಾ ಕೊಟ್ಟ ಉತ್ತರ ಆ ಆಟವನ್ನ ಒಂದು ಜೀವನ ಪಾಠವನ್ನಾಗಿ ಬದಲಾಯಿಸಿತ್ತು. ಈ ಕಥೆಯ ಕೊನೆ ಭಾಗ ನಮ್ಮೆಲ್ಲರಿಗೂ ಒಂದು ಬಹಳ ಮುಖ್ಯವಾದ ಪಾಠವನ್ನ ಹೇಳ್ಕೊಡುತ್ತೆ. ಹೇಮಾಳ ಆ ಮಾತು ಕೇಳಿದ ತಕ್ಷಣ ಇಡೀ ಕ್ಲಾಸ್ ಎದ್ದು ನಿಂತು ಚಪ್ಪಾಳೆ ತಟ್ಟುತ್ತೆ. ಅವಳ ಆಲೋಚನೆಯಲ್ಲಿದ್ದ ಆಳವಾದ ಸತ್ಯಕ್ಕೆ ಎಲ್ರೂ ತಲೆಬಾಗಿದ್ರು. ನೋಡಿ, ಇದೇ ಜೀವನದ ಸತ್ಯ. ತಂದೆ ತಾಯಿ ನಮ್ಮನ್ನ ಬಿಟ್ಟು ಹೋಗ್ತಾರೆ, ಮಕ್ಕಳು ಬೆಳೆದು ತಮ್ಮ ದಾರಿಯನ್ನ ನೋಡ್ಕೊಳ್ತಾರೆ. ಆದರೆ ಕೊನೆಯವರೆಗೂ ನಮ್ಮ ಜೊತೆ ಉಳಿಯೋದು ನಮ್ಮ ಜೀವನ ಸಂಗಾತಿ ಮಾತ್ರ. ಅದಕ್ಕೆ ನಿಮ್ಮ ಸಂಗಾತಿಯೇ ಮುಖ್ಯ. ಇದು ಗಂಡನಿಗೂ ಸರಿ, ಹೆಂಡತಿಗೂ ಸರಿ. ಯಾಕಂದ್ರೆ ಕೊನೆಯದಾಗಿ ಉಳಿಯೋದೇ ಈ ಒಂದು ಸಂಬಂಧ. ಹಾಗಾದ್ರೆ ಈ ಕಥೆ ನಿಮ್ಮ ಆದ್ಯತೆಗಳ ಬಗ್ಗೆ ಏನನ್ ಹೇಳುತ್ತೆ ಅಂತ ಯೋಚಿಸಿ. ಈ ಕಥೆ ಕೇಳಿ ನಿಮಗೇನನ್ಸ್ತು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ಈ ಕಥೆಯ ವಿಶ್ಲೇಷಣೆಯನ್ನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.